ನಮಸ್ಕಾರ, Aralu Mallige Paakashaaleಗೆ ಸ್ವಾಗತ. ಬರ್ರಿ ಸ್ನೇಹಿತರೆ, ನಾವು ಇವತ್ತು ಮ್ಯಾಂಗೋ ಮಿಲ್ಕ್ ಶೇಕ ಹೆಂಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಮಾಡಿ ತೋರಿಸ್ಲಿಕ್ಕತ್ತೀನಿ ನೋಡ್ರಿ, ನಿಮ್ಗೆ ಭಾಳ ರುಚಿ ಆಗ್ತದೆ. ಈ ಟೈಪ ಮಾಡಿ ಮಕ್ಕಳಿಗೆ ಕೊಡ್ರಿ, ನೀವು ಕುಡೀರಿ. ಈಗ ಬ್ಯಾಸ್ಗೆ ಕಾಲ ಬಂದದ, ಎಷ್ಟು ಶರ್ಬತ್ತ, ಜ್ಯೂಸ, ಮಿಲ್ಕ್ ಶೇಕ ಮಾಡಿ ಕುಡಿದ್ರೂ ಮನಸ್ಸಿಗೆ ತೃಪ್ತಿ ಇರಂಗಿಲ್ಲ. ಅದಕ್ಕೇನು ತೊಗೊಂಡಿನಿ, ಹೆಂಗೆ ಮಾಡೀನಿ ಅಂತ ತೋರಿಸ್ತೀನಿ ಬರ್ರಿ. ಮೊದಲು ಸಿಹಿ ಇದ್ದಿದ್ದು ಹಣ್ಣು, ಮಾವಿನ ಹಣ್ಣು ತೊಗೋಬೇಕು. ಈ ಟೈಪ ಎರಡು ಮಾವಿನ ಹಣ್ಣು ಪೂರ್ತಿ ಹಣ್ಣಾಗಿದ್ದು ರುಚಿ ಇದ್ದಿದ್ದು ಮಾವಿನ ಹಣ್ಣು ನಾನು ಎರಡು ತೊಗೊಂಡಿನಿ. ಈ ಎರಡು ಮಾವಿನ ಹಣ್ಣನ್ನು ಮ್ಯಾಗಿಂದು ಸ್ವಲ್ಪ ಎಲ್ಲ ಸ್ವಚ್ಛಗೆ ತೊಳೆದು ತೆಗಿಬೇಕು. ತೊಳೆದು ಇಟ್ಕೊಂಡ ನಂತರ ನೀರು ಹಾಕಿ ಇಟ್ಟು ತೆಗೆದ ನಂತರ ಈ ಹೊಳ್ಕೋಬೇಕು. ಮಾವಿನಕಾಯಿ ಹೋಳಿ ನಂತರ ಅದರೊಳಗಿಂದ ಒಂದು ಚಮಚದ ಸಹಾಯದಿಂದ ಅದರೊಳಗಿಂದ ತಿರಳ ತಕ್ಕೋಬೇಕು. ಸ್ನೇಹಿತರೆ, ಇದು ಒಂದು 5 ನಿಮಿಷ ಒಳಗೆ ಮಾಡ್ಕೋಬೋದು. 5 ನಿಮಿಷ ಒಳಗೆ ಮಾಡಿ ನೀವು ಕುಡಿಬೋದು, ಮಕ್ಕಳಿಗೂ ಕೊಡ್ಬೋದು. ಅಗದಿ ಇಷ್ಟಪಟ್ಟು ಕುಡಿತಾರ. ಮತ್ತು ಇದು ಟೇಸ್ಟೂ ಆಗಿರ್ತದೆ. ಬರ್ರಿ ಹಂಗಾದ್ರೆ ಇದಕ್ಕೆ ನಾನು ಏನೇನು ಪದಾರ್ಥ ತೊಗೊಂಡೀನಿ ಮತ್ತು ಹೆಂಗೆ ಮಾಡೀನಿ ಅಂತ ತೋರಿಸ್ತೀನಿ. ಇದು ಈ ಟೈಪ ಹೊಳ್ಕೊಂಡ ನಂತರ ನಾನಿಲ್ಲಿ ಎರಡು ಮಾವಿನ ಹಣ್ಣು ತೊಗೊಂಡೀನಿ. ಎರಡು ಮಾವಿನ ಹಣ್ಣು ಒಂದು ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ನಿಮ್ಗೆ ಮಿಲ್ಕ್ ಶೇಕ ಬೇಕಂದ್ರೆ ಇದು ಎರಡು ಮಾವಿನ ಹಣ್ಣು ಬೇಕಾಗ್ತದೆ. ನಾನಿಲ್ಲಿ ಎರಡು ಮಾವಿನ ಹಣ್ಣು ತೊಗೊಂಡು ಈ ಟೈಪ ಕಟ್ ಮಾಡಿ ನಂತರ ಅದರೊಳಗಿಂದು ತಿರಳೆಲ್ಲ ಒಂದು ಚಮಚೆ ಸಹಾಯದಿಂದ ಈ ಟೈಪ ಎಲ್ಲ ನಾನು ಮಾವಿನ ತಿರಳ ತಕ್ಕೊಂಡೀನಿ. ಇಷ್ಟೆಲ್ಲ ತಕ್ಕೊಂಡ ನಂತರ ಇದಕ್ಕೆ ಮತ್ತೆ ಏನೇನು ಪದಾರ್ಥ ತೊಗೊಂಡೀನಿ ಅಂತ ತೋರಿಸ್ತೀನಿ. ಬರ್ರಿ ಹಂಗಾದ್ರೆ ಇದಕ್ಕೆ ಈ ಟೈಪ್ ಎಲ್ಲ ಎರಡು ಮಾವಿನ ಹಣ್ಣಿನ ಹೋಳ ತಿರಳ ತಕ್ಕೊಂಡ ನಂತರ ಇದಕ್ಕೆ ಪದಾರ್ಥ ತೊಗೊಂಡಿದ್ದನ್ನು ತೋರಿಸ್ತೀನಿ. ಅಗದಿ ಸಿಂಪಲ್ಲಾಗಿ ನೀವು ಮನೆಯೊಳಗೆ ಮಾಡ್ಕೋಬೋದು. ಮಾವಿನ ಹಣ್ಣಂತೂ ಈಗ ಸೀಸನ್ ಅದ, ಮಾವಿನ ಹಣ್ಣಂತೂ ತಂದೇ ತಂದಿರ್ತೀರಿ. ಅದರೊಳಗೇ ಮಾವಿನ ಹಣ್ಣು ತೊಗೊಂಡು ಈ ಟೈಪ್ ಮಿಲ್ಕ್ ಶೇಕ್ ಮಾಡಿ ನೋಡಿರಿ. ಈಗ ಎರಡು ಮಾವಿನ ಹಣ್ಣಿನ ತಿರಳ ನಾನಿಲ್ಲಿ ತಕ್ಕೊಂಡಿನಿ. ಒಂದು ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ಮಾಡಬೇಕಾದ್ರೆ ಇಷ್ಟು ಮಾವಿನ ತಿರಳ ಬೇಕಾಗ್ತದೆ, ಮಾವಿನ ಹಣ್ಣಿನ ತಿರಳ. ಆಮ್ಯಾಗ ಒಂದು ಸ್ವಲ್ಪ ಏಲಕ್ಕಿ ಪುಡಿ ತೊಗೊಂಡಿನಿ, ಪಿಸ್ತಾ ಬಾದಾಮ ಗೋಡಂಬಿ ತೊಗೊಂಡಿನಿ, ಒಂದು ಸ್ವಲ್ಪ ಸಕ್ಕರೆ ತೊಗೊಂಡಿನಿ. ಪಿಸ್ತಾ ಬಾದಾಮ್ ಗೋಡಂಬಿ ಸ್ವಲ್ಪ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿನಿ, ಸ್ವಲ್ಪ ದಪ್ಪನೂ ಕಟ್ ಮಾಡಿಕೊಂಡಿನಿ. ಐಸ್ ಕ್ಯೂಬ್ ತೊಗೊಂಡಿನಿ ಸ್ವಲ್ಪ. ಆಮ್ಯಾಗ ಒಂದು ಗ್ಲಾಸಿನಷ್ಟು ಹಾಲು ತೊಗೊಂಡಿನಿ. ಇಷ್ಟಾದ ನಂತರ ನಾವು ಈಗ ಮಿಕ್ಸರ್ ಗ್ರೈಂಡರ್ಗೆ ಇದು ಎಲ್ಲ ನಾವು ತೊಗೊಂಡಿದ್ದು ಪದಾರ್ಥನ ಹಾಕೊಳ್ಳೋನು. ಈಗ ಮಾವಿನ ಹಣ್ಣು ಹಾಕ್ಕೊಂಡಿನಿ, ಸಕ್ಕರೆ ಹಾಕ್ಕೊಂಡಿನಿ. ಮಾವಿನ ಹಣ್ಣು ಸಿಹಿ ಇದ್ರೆ ಸಕ್ಕರೆ ಭಾಳ ಬ್ಯಾಡ ಅಂದವರು ಅದು ಸಕ್ಕರೆ ಸ್ಕಿಪ್ ಮಾಡಿದ್ರು ನಡೀತದೆ. ಏಲಕ್ಕಿ ಹಾಕ್ಕೊಂಡಿನಿ, ಏಲಕ್ಕಿ ಪುಡಿ, ಆಮ್ಯಾಗ ಪಿಸ್ತಾ ಬಾದಾಮ ಮತ್ತು ಗೋಡಂಬಿ ಒಂದು ಸ್ವಲ್ಪ ಸ್ವಲ್ಪ ಒಂದೆರಡು ಎರಡು ಆದ್ರೆ ಸಾಕು. ಆಮ್ಯಾಗ ಇದು ಐಸ್ ಕ್ಯೂಬ್ ಹಾಕ್ಕೊಂಡಿನಿ, ಏಲಕ್ಕಿ ಪುಡಿನೂ ಒಂದು ಸ್ವಲ್ಪ ಹಾಕ್ಕೊಂಡಿನಿ. ನಂತರ ಒಂದು ಗ್ಲಾಸಿನಷ್ಟು ಹಾಲು. ಇಷ್ಟನ್ನು ಹಾಕಿ ನಾವೀಗ ಗ್ರೈಂಡ್ ಮಾಡ್ಕೊಳ್ಳೋಣ.
ಸ್ನೇಹಿತರೆ, ನಮ್ಮ ವಿಡಿಯೋ ನೋಡಿದವರು ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಮರೀದೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಹೊಸದಾಗಿ ನೋಡೋರು ನಿಮ್ಗೆ ಇಷ್ಟವಾಗಿದ್ರೆ ಒಂದು ಲೈಕ್ ಮಾಡೋದು ಮರಿಬೇಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಈ ಟೈಪ್ ನಾವು ಅಗದಿ ಸ್ಮೂತಾಗಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಮಾವಿನ ಹಣ್ಣಿಂದು ಮಿಲ್ಕ್ ಶೇಕ ಮಾಡ್ಬೇಕಂದ್ರೆ ನಾವು ಈ ಟೈಪ್ ಎಲ್ಲ ಗ್ರೈಂಡರ್ ಒಳಗೆ ಅಗದಿ ಸಣ್ಣಗೆ ಸ್ಮೂತಾಗಿ ಗ್ರೈಂಡ್ ಮಾಡ್ಕೋಬೇಕು. ಆಯ್ತು ನೋಡಿರಿ ಸ್ನೇಹಿತರೆ, ನಮ್ಮದು ಮಿಲ್ಕ್ ಶೇಕ ರೆಡಿ ಆಯಿತು, ಮ್ಯಾಂಗೋ ಮಿಲ್ಕ್ ಶೇಕ. ಇದನ್ನು ನಾವೀಗ ಒಂದು ಗ್ಲಾಸ್ ಒಳಗೆ ಹಾಕ್ಕೊಂಡು ಗ್ಲಾಸ್ ಒಳಗೆ ಹಾಕಿ ಇದಕ್ಕೊಂದು ಸ್ಟ್ರಾ ಇಟ್ಟು ಕೊಟ್ಟೇವಂದ್ರೆ ನಮ್ಮದು ಮಿಲ್ಕ್ ಶೇಕ ರೆಡಿ ಆದಂಗೆ. ಗ್ಲಾಸಿಗೆ ನಾನು ಹಾಕಿ ಅದಕ್ಕೊಂದು ಸ್ವಲ್ಪ ಸಣ್ಣಗೆ ಪುಡಿ ಮಾಡಿಟ್ಕೊಂಡಿದ್ದು ಬಾದಾಮ, ಗೋಡಂಬ ಮತ್ತು ಪಿಸ್ತಾ ಹಾಕೋತೀನಿ. ಹಾಕಿ ಇದ್ರೊಳಗೆ ಒಂದು ಸ್ಟ್ರಾ ಇಟ್ಟು ಕೊಡ್ತೀನಿ ಕುಡಿಲಿಕ್ಕೆ. ನೀವು ಈ ಟೈಪ ಮಾಡಿ ನೋಡಿರಿ, ಕುಡಿದು ನೋಡಿರಿ, ಮಕ್ಕಳಿಗೆ ಕೊಟ್ಟು ನೋಡಿರಿ, ಹೆಂಗೆ ಅನಿಸ್ತದಂತ ಹೇಳ್ರಿ. ಇಷ್ಟವಾಗಿದ್ರೆ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡೋದು ಮರಿಬೇಡ್ರಿ. ಇಂಥದೇ ಹೊಸ ಹೊಸ ರೆಸಿಪಿ ತೊಗೊಂಡು ನಾವು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೀವು ಈ type milk shake, mango milk shake ಈಸಿಯಾಗಿ 5 ನಿಮಿಷ ಒಳಗೆ, 5 ನಿಮಿಷಗಳ ಮಾಡೋದು ತೋರ್ಸೀನಿ. ಈ ಟೈಪ ಮಾಡಿ ಕುಡಿದು ನೋಡಿರಿ, ಹೆಂಗೆ ಅನಿಸ್ತದಂತ ನಮ್ಗೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಇಂಥದೇ ಹೊಸ ಹೊಸ ರೆಸಿಪಿ ನಾನು ನಿಮ್ಮ ಮುಂದೆ ತೊಗೊಂಡು ಬರ್ತೀನಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಹೇಳ್ರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.